ನೀನ್ ಏನೇ ಸತು ಮಾಡ್ತೀನಿ ಅಂದ್ರು ಅಷ್ಟೇ, ಗೊಬ್ಬರ ಹಾಕಿಲ್ಲ ಅಂದ್ರು ಅಷ್ಟೇ, ಏನಂದ್ರು ಅಷ್ಟೇ, ಒಂದ್ ವರ್ಷ ಎಡ ಒಂದ್ ವರ್ಷ ಬಲ ಸರ್.
ಹ್ಮ್ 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 ಹ್ಮ್
ನಾವು ಇವಾಗ ಕುರಿ ಗೊಬ್ಬರ ಹಾಕ್ಸ್ತಿದ್ವಿ ಸರ್. ನಾವು ಕೆಮಿಕಲ್ ಗೊಬ್ಬರನು ಹಾಕಿದ್ವಿ, ಆರ್ಗಾನಿಕ್ ಹಾಕಿದ್ವಿ, ಟಾನಿಕ್ ಹಾಕಿದ್ವಿ, ಎಲ್ಲ ಹಾಕಿದ್ವಿ ಸರ್.
ಓಕೆ. ಓಕೆ. ಹ್ಮ್
ಇವಾಗ ಕುರಿ ಗೊಬ್ಬರ ಹಾಕ್ತಿದ್ವಿ ಸರ್. ಆಗ 1000 ಗಿಡ ಫಸ್ಲಿ ಬಂದ ಸರ್, ಇನ್ನ 400 ಗಿಡ ಪೆಂಡಿಂಗ್ ಐತಿ ಸರ್.
ಓಕೆ. ಓಕೆ. ಹಾ.
ಒಣ ಅಡಿಕೆ ಕೊಟ್ಟಿದ್ವಿ ಸರ್.
ಹೆಂಗ್ ಕೊಟ್ಟಿದ್ರು ಒಣ ಅಡಿಕೆ?
ಸರ್ 14 ಕೆಜಿ 600 ಗ್ರಾಮ್ ಕೊಟ್ಟಿದ್ವಿ ಸರ್. ಅಲಸಂದೆ ಏನಕ್ಕೆ ಇದೀವಿ ಅಂದ್ರೆ ಸರ್, ಬೇಸಿಗೆ ಕಾಲದಲ್ಲಿ ನಳ್ಳಿರುತ್ತೆ, ತಂಪಾಗೆ, ಅದು ದ್ವಿದಳ ಧಾನ್ಯ ಸತುವಾಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಇವಾಗ ಬೇಸಿಗೆ ಕಾಲದಲ್ಲಿ ಡೈರೆಕ್ಟ್ ನೆಲಕ್ಕೆ ಬಿಸಿಲು ಬೀಳೋದ್ಕಿನ್ನ ಎಲೆ ಮೇಲೆ ಬಿದ್ರೆ ಸ್ವಲ್ಪ ನೀರಿನ ಅಂಶ 10% ಕಮ್ಮಿ ಆಗತ್ತೆ, ಒಂದು 8% ಕಡಿಮೆ ಆಗ್ಲಿಲ್ದಂಗೆ ಇರುತ್ತಲ್ಲ, ತ್ಯಾವ ಆರ್ಗೊಡಲ್ಲ ಅನ್ನೋದಕ್ಕಾಗಿ ಹಾಕಿದ್ವಿ ಸರ್ ಅಲಸಂದೆ.
ಹ್ಮ್ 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 ಓಕೆ. ಸ್ನೇಹಿತರೆ ನಮಸ್ಕಾರ. ಇಲ್ಲಿ ಅಡಿಕೆ ತೋಟದಲ್ಲಿ ನೋಡ್ಬೋದು ನೀವು, ಸ್ಪ್ರಿಂಕ್ಲರ್ ಹಾಕಿ ನೀರು ಕೊಡ್ತಾ ಇದ್ದಾರೆ ಬಿಸಿಲು ಜಾಸ್ತಿ ಇರೋದ್ರಿಂದ. ಆಲ್ರೆಡಿ ಡ್ರಿಪ್ಪು ಇದೆ, ಬಟ್ ಬಾರ್ಡರ್ ಅಲ್ಲಿ ಎಲ್ಲೆಲ್ಲಿ ಜಾಸ್ತಿ ಉಷ್ಣ ಇರುತ್ತೆ, ಅಂದ್ರೆ ಹೀಟ್ ಇರುತ್ತೆ, ಅಲ್ಲೆಲ್ಲ ಸ್ಪ್ರಿಂಕ್ಲರ್ ಹಾಕಿ ನೀರು ಕೊಡ್ತಾ ಇದ್ದಾರೆ. ಇವ್ರು ಯಾವ ರೀತಿ ಕೃಷಿ ಮಾಡ್ತಾರೆ, ಡ್ರಿಪ್ಪಿನ ಜೊತೆಗೆ ಸ್ಪ್ರಿಂಕ್ಲರ್ ಯಾಕೆ ಕೊಡ್ತಾರೆ ಅಂತ ಹೇಳಿ ಕಲ್ಲೇಶ್ ಅಣ್ಣವ್ರು ಇದ್ದಾರೆ, ಅವ್ರದ್ದು ಪರಿಚಯ ಮಾಡ್ಕೊಂಡು ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಅಣ್ಣಾರ ನಮಸ್ಕಾರ.
ಸರ್ ನಮಸ್ತೆ.
ಅಣ್ಣಾರ ನಿಮ್ದು ಹೆಸರು ಊರು ಪರಿಚಯ ಮಾಡ್ಕೊಡ್ರಿ.
ಸರ್ ನಮ್ಮ ಹೆಸರು ಕಲ್ಲೇಶ್ ಅಂತೇಳಿ, ಮಾಣ್ಯಂಕನಹಳ್ಳಿ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ತುರ್ನೂರು ಹೋಬಳಿ, ನಾವು ಮಾಣ್ಯಂಕನಹಳ್ಳಿ ಸರ್.
ಓಕೆ. ಹಾ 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 ಓಕೆ ಓಕೆ. ಅಣ್ಣ ನಿಮ್ದು ಟೋಟಲ್ ಎಷ್ಟು ಎಕರೆ ಜಮೀನು ಬರುತ್ತೆ?
ನಮ್ದೊಂದು 2.5 ಎಕರೆ ಜಮೀನು ಐತೆ.
ಹಾ ಓಕೆ.
ಡ್ರಿಪ್ಪು ಐತೆ, ಸಿಂಪ್ಲೇಯರ್ ಸೆಟ್ಟನ್ನು ಹಾಕ್ತಿದ್ದೀನಿ ಸರ್ ಅರ್ಗು ಮೂಲೆ.
ಅರ್ಗಂಬುಲೆ. ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನು ಐತೆ?
ಸರ್ ಇಲ್ಲಿ 2.5 ಎಕರೆ ಜಮೀನು ಐತೆ.
ಓಕೆ ಅಣ್ಣ, ಅಡಿಕೆ ತೋಟದಲ್ಲಿ ಅಡಿಕೆ ಗಿಡಗಳು ತುಂಬಾ ಹಿಂದು ಮುಂದಾಗಿದಾವೆ.
ಹಾಂ ಸರ್.
ಇದು ಎಷ್ಟು ವರ್ಷದ ತೋಟ, ಯಾಕೆ ಹಿಂದು ಮುಂದಾಗಿದಾವೆ, ಯಾವಾಗ ಮಳೆ ನೀರಿಲ್ದನೆ ಹೋದ್ವಾ ಅಥವಾ ರೋಗ ಬಿದ್ದೋದ್ವಾ, ಸ್ವಲ್ಪ ಮಾಹಿತಿ ಕೊಡ್ರಿ. ಹಿಂದು ಮುಂದೆ ಯಾಕಾಗಿದೆ?
ಸರ್ ನಮ್ದು 30 ವರ್ಷದ ತೋಟ.
ಓಕೆ.
ಅದರಲ್ಲಿ ನಮ್ದು ಕೊಳೆ ರೋಗ, ಇಡೀ ಮುಂಡಿ ರೋಗ ಎಲ್ಲ ಸ್ವಲ್ಪ ಬಿತ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಸ್ವಲ್ಪ ಸ್ಪ್ರೇ ಮಾಡಿಸಿದ್ವಿ, ಬುಡಕು ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಏನೋ ಅಂತ ರಿಸಲ್ಟ್ ಬರೋದು ತಾತ್ಕಾಲಿಕ ರಿಸಲ್ಟ್, ಆಮೇಲೆ ಯಥಾಸ್ಥಿತಿ ಇರೋದು.
ಓಕೆ. ಹಾ ಹಾ ಹಾ
ಹಂಗಾಗಿ ನಾವೇನ್ ಮಾಡ್ತೀವಿ, ಗಿಡ ಬಾಳ ಒಂದ್ರಿಂದ ಒಂದ್ರಿಂದ ಸ್ಪ್ರೆಡ್ ಆಗೋದು ರೋಗ.
ಓಕೆ.
ಹಂಗಾಗಿ ಏನ್ ಮಾಡ್ತೀವಿ, ಈ ಗಿಡನೇ ತೆಗೆದು ಬಿಟ್ರೆ ಉತ್ಮಲ ಅಂತೇಳಿ ಆ ಗಿಡ ತೆಗೆದ್ಬಿಟ್ಟು
ಹ್ಮ್ ಹ್ಮ್ ಓಕೆ, ರೋಗ ಬಿದ್ದಿರೋ ಗಿಡಗಳನ್ನ ತೆಗೆದು ಹೊಸ ಗಿಡ ಇಟ್ಕೊಂತ ಬಂದಿರಿ.
ಆ ಹೊಸ ಗಿಡ ಇಟ್ಕಂತ ಬಂದೀವಿ ಸರ್.
ಓಕೆ, ಸ್ಟಾರ್ಟಿಂಗ್ ತೋಟ ಮಾಡಿದಾಗ ಇಲ್ಲಿಗೆ ಎಷ್ಟು ವರ್ಷ ಇದು? ಎಷ್ಟು ವರ್ಷ ಗಿಡಗಳು ಹತ್ರ ಇರೋವು?
ಸರ್ ಇವಾಗ 30 ವರ್ಷ ಆಯ್ತು ಸರ್ ತೋಟ ಮಾಡಿ, 30 ವರ್ಷ ಆಯ್ತು.
30 ವರ್ಷ ಆಯ್ತು.
ಇವಾಗ 5 ವರ್ಷದಿಂದ ಗಿಡ ತೆಗಿತಾ ಇದೀವಿ ನಾವು. ವರ್ಷ ಬರ್ತಾ ಇದ್ದಾವೆ.
5 ವರ್ಷದಿಂದ ಒಂದಲ್ಲ ಒಂದ್ ರೋಗಗಳು ಬರ್ತಾ ಇದಾವೆ. ಹಾ ಹಾ
ನಾವು ಆ ಗಿಡ ವೀಕ್ ಐತೆ ಅಂದ್ರೆ ಇದು ರೋಗನೇ, ಏನು ಮಾಡಕ್ಕಾಗಲ್ಲ, ಇದು ಕೋಮಾ ಸ್ಟೇಜಿಗೆ ಹೋದಾಗ ಗಿಡ ತೆಗೆದಾಕ್ತಾ ಇದೀವಿ.
ಹಾ
ಏನೋ ಸ್ವಲ್ಪ ಇದ್ದಾಗ ಇದು ಮಾಡಿದೀವಿ ಸರ್.
ತೆಗೆದಾಕ್ತಿದ್ದೀರಾ. ಓಕೆ, ಈ ನಿಮ್ಮ ಅನುಭವದಲ್ಲಿ ಯಾವ್ದಕ್ಕ ಒಂದ್ ಏನೋ ಒಂದ್ ರೋಗ ಬರುತ್ತೆ, ಅದಕ್ಕೆ ರೀಸನ್ ಏನಾರು ಕಂಡಿಡ್ಕೊಂಡ್ರೆ ಏನಾರು ಗೊತ್ತಾಯ್ತಾ, ಐಡಿಯಾ ಸಿಕ್ತಾ?
ಸರ್ ಅದೇ ಇವಾಗ ಇಡೀ ಮುಂಡಿ ರೋಗ, ಕೊಳೆ ರೋಗ ಬೀಳ್ತಾ ಐತೆ
ಅಲ್ಲ, ನಿಮ್ಗೆ ಏನಾರು ಐಡಿಯಾ ಇದೆ ಏನಾದ್ರೆ ಈ ತರ ರೋಗಗಳು ಬರ್ತವೆ ಅಂತ?
ಸರ್. ಅದೇ ಇದ್ರೆ ಬೀಜ ಫಾಲ್ಟು ಇಲ್ಲ ರೋಗ, ನಾವು ಕಳೆನಾಶಕ ಹೊಡೆಯೋದ್ರಿಂದ, ಬಾಣ್ಲಿ ಅತಿಯಾಗಿ ಹೊಡೆಯೋದ್ರಿಂದ, ಇದರಿಂದ ಏನಾರ ಆಗ್ತೈತೆ.
ಹಾ ಹಾ ಓಕೆ. ಹಾ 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 ಓಕೆ ಓಕೆ, ಬೇರೆ ಬೇರೆ ಕಾರಣಗಳು ಮತ್ತೆ ಏಜ್ ಆಯ್ತು.
ಬೇರೆ ಬೇರೆ ಏಜ್ ಆಯ್ತು, ಇವಾಗ 30 ಮೇಂಟೆನೆನ್ಸ್ ಇಂದ ಹೋಗ್ತಿದ್ದೇವೆ ಸರ್.
ಹಂಗೆ ಸಣ್ಣ ಪುಟ್ಟ ಮೇಂಟೆನೆನ್ಸ್ ಪ್ರಾಬ್ಲಮ್ ಇಂದ ಹೋಗ್ತಾ ಇದಾವೆ.
ಅದಕ್ಕೆ ನಾವು ಓದಂಗಲ್ಲ ಓದಂಗಲ್ಲ ಗಿಡ ಹಾಕಂತ ಇದೀವಿ.
ಹಾ ಓಕೆ
ಡಬಲ್ ದಾಯ ಮಾಡ್ಬೋದು, ನಳ್ಳಾಗುತ್ತೆ, ಇಳುವರಿ ಡ್ರಾಪ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್
ಅಲ್ಲಿ ಮಾಡೋದನ್ನ ಇಲ್ಲೇ ಗಿಡ ಹಾಕಿದ್ರೆ ಬೇಗ ಬರುತ್ತೆ ಅಂತ ಹೇಳಿ ಗಿಡನ ಹಾಕ್ತಾ ಇದೀವಿ ಸರ್ ನಾವು.
ಓಕೆ ಅಣ್ಣ, ಅಡಿಕೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಏನೇನ್ ದಾಯ ಇದೆ?
ಸರ್ ನಮ್ದು ಪೂರ್ವ ಪಶ್ಚಿಮ 7 7, ಉತ್ತರ ದಕ್ಷಿಣ 8 8, 8 ಅಡಿ ದಾಯ
ಓಕೆ ಓಕೆ ಓಕೆ. ನಿಮ್ಮೂರಲ್ಲಿ ಈಗ ಪ್ರೆಸೆಂಟ್ ಸ್ಟ್ಯಾಂಡರ್ಡ್ ದಾಯ ಏನೇನ್ ತಗೊಂತಿದ್ರೆ? ನಿಮ್ಮ ಅನುಭವದಲ್ಲಿ ಬೇರೆ ತೋಟ ನೋಡಿದಾಗ ಯಾವ್ದು ಚೆನ್ನಾಗ್ ಅನ್ಸುತ್ತೆ ದಾಯ?
ಸರ್. ಇವಾಗೆಲ್ಲ ದೊಡ್ಡ ಗಾಡಿ ಇದ್ದು ಸರ್ ಮೊದ್ಲು, ಅವಾಗೆಲ್ಲ 8 ಅಡಿ 8 ಅಡಿ ಮಾಡೋರು.
ಹಾ ಹಾ ಓಕೆ.
ಇವಾಗ ರೈತರು ಏನ್ ಮಾಡ್ತಿದ್ದಾರೆ, ಫ್ರೀಯಾಗಿ ಇರ್ಲಿ ಟ್ರ್ಯಾಕ್ಟರ್ಗಳು ತಿರುಗಾಕರ ಮಾಡಾಕರ ದೊಡ್ಡ ಗಾಡಿಗಳಿದ್ವು.
ಹ್ಮ್ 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 ಹ್ಮ್
ಇವಾಗೆಲ್ಲ ಸಣ್ಣ ಗಾಡಿ ಬಂದಾಗ್ಲಿಂದ ಇವಾಗ 8 8 ಮಾಡ್ತಾ ಇದಾರೆ.
ಓಕೆ.
ಒಂದ್ ಸ್ವಲ್ಪ ಜನ 7 7 ಯಾಕೆ ಮಾಡ್ತಾ ಇದಾರೆ ಅಂದ್ರೆ, ಬೇಸಿಗೆ ಕಾಲ ನಳ್ಳು ಬೀಳುತ್ತೆ, ಆಮೇಲೆ ದಿನ ಏನ್ ಬ್ಯಾಸ ಹೊಡಿಯಲ್ಲ, ಸಣ್ಣ ಗಾಡಿಗಳು ಅಚ್ಚುಕಟ್ಟಾಗಿ ಇಟ್ಕೊಳಣ.
ಹಾ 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 ಓಕೆ ಓಕೆ. ಹ್ಮ್ ಹ್ಮ್ ಓಕೆ
ಅರುಗು ಮೂಲೆ 12 ಅಡಿ ಜಾಗ ಬಿಡ್ಬೇಕು ದೊಡ್ಡ ಗಾಡಿಗೆ.
ಓಕೆ,
ಸಣ್ಣ ಗಾಡಿಗಾದ್ರೆ 8 ಅಡಿ ಜಾಗ ಬಿಟ್ರು ನಡೀತೈತೆ, 7 ಅಡಿ ಬಿಟ್ರು ಕಟ್ ಮಾಡ್ಕೋಬಹುದು.
ನಡೆಯುತ್ತೆ.
ಒಂದ್ ಗಂಟೆ ಲೇಟ್ ಆದ್ರಾಗ್ಲಪ್ಪ ನಿಧಾನಕ್ಕೆ ಆಗ್ಲಿ ಅಚ್ಚುಕಟ್ಟಾಗಿ ಹೊಡ್ಕೋಬಹುದು ಅನ್ನೋದಕ್ಕಾಗಿ 7 ನೀರ್ ಕಡಿಮೆ ಇರೋರು 7 7 7 8 ಮಾಡ್ತಿದ್ದಾರೆ.
ಹಾ ಹಾ
ನೀರ್
ಅದ್ರ ಜೊತೆಗೆ ನಮ್ದು ಚಿತ್ರದುರ್ಗ ಬಯಲ್ ಪ್ರದೇಶ, ಬೇಸಿಗೆ ಕಾಲದಲ್ಲಿ ತುಂಬಾ ಬಿಸಿಲಿರುತ್ತೆ.
ಬಿಸಿಲು ಸರ್, ತುಂಬಾ ಬಿಸಿಲು ಕಮ್ಮಿ ತಾಂತಿದ್ದಾರೆ ಸರ್.
ಆ ಉದ್ದೇಶದಿಂದನೂ ಕಮ್ಮಿ ತಗಂತಾರೆ. ಹ್ಮ್ ಹ್ಮ್
ಒಬ್ಬೊಬ್ರು 8 ಅಡಿ 8 ಅಡಿ ಮಾಡ್ಕೊಂತಿದ್ದಾರೆ.
ಹ್ಮ್
ಟ್ರ್ಯಾಕ್ಟರ್ ತಿರುವಾಕೆಲ್ಲ ಇವಾಗ ಟ್ರ್ಯಾಕ್ಟರ್ ತಿರುವಾಕ 12 ಅಡಿ ಜಾಗ 100 ಗಿಡ ಬೀಳ್ತವೆ 2 ಎಕರೆಗೆ ಎಕ್ಸಸ್ ಅಂತಂದ್ರು ಇನ್ನು ಗಿಡ ಜಾಸ್ತಿ ಆಗುತ್ತೆ ಅಂತ ಹೇಳಿ ಸರ್ ಇವಾಗ ದೊಡ್ಡ ಗಾಡಿಗಿನ ಅಲ್ಲಿ ಸಣ್ಣ ಗಾಡಿ ಲೈಕ್ ಮಾಡಿ ಸಣ್ಣ ಗಾಡಿ ಬೇಸಾಯ ಎಲ್ಲ ಒಂದ್ ಗಂಟೆ ಲೇಟ್ ಆಗ್ಲಿ ಅಚ್ಚುಕಟ್ಟಾಗಿ ಇದು ಮಾಡ್ತಿದ್ದಾರೆ,
ಹ್ಮ್ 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 ಓಕೆ. ಹಾ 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 ಓಕೆ. ಇವಾಗ ಯಾವಾಗ 25 27 30 HP ಗಾಡಿ ಬಂದ್ವು ಸಣ್ಣ ಗಾಡಿಗಳು, ಅವಾಗ್ಲಿಂದ ಸ್ವಲ್ಪ ಇದನ್ನು ಚಾಲ್ತಿ ಮಾಡಿದ್ರು.
ಚಾಲ್ತಿ ಮಾಡಿದ್ರು ಸರ್.
ಆಮೇಲೆ ಒಂದು ಉದ್ದೇಶ, ಬೇಸಿಗೆಯಲ್ಲಿ ಬಿಸಿಲು ಜಾಸ್ತಿ ಆಗುತ್ತೆ, ಜಾಸ್ತಿ ಸ್ಪೇಸ್ ಇದ್ರೆ ಎಂಬ ಉದ್ದೇಶ. ಆಮೇಲೆ ಸಣ್ಣ ಜಮೀನಿದ್ದು ಕಡಿಮೆ ಜಮೀನಿದ್ರೆ ಸ್ವಲ್ಪ ಗಿಡ ಜಾಸ್ತಿ ಕುತ್ಕೊಂತವೆ ಅನ್ನೋದು ಇರುತ್ತೆ.
ಕೂರ್ತದ Expectation sir.
ಹಾ ಓಕೆ ಓಕೆ ಅಣ್ಣಾರೇ, ಈ ಹೊಲದಲ್ಲಿ ಎಷ್ಟು ಬೋರ್ ಇದಾವೆ, ಎಷ್ಟು ಹಳೆ ಬೋರು, ನೀರ್ ಎಷ್ಟು ಇಂಚ್ ಬರ್ತವೆ?
ಸರ್ ನಮ್ಮ ಬೋರಲ್ಲಿ 2 ಇದಾವೆ ಸರ್ ಬೋರು.
ಓಕೆ.
ಒಂದರಲ್ಲಿ 2 ಇಂಚ್ ಬರುತ್ತೆ, ಇನ್ನೊಂದರಲ್ಲಿ 2 ಇಂಚ್ ಬರುತ್ತೆ ಸರ್.
ಹಾ ಹಾ 2 ಇಂಚ್ ಬರುತ್ತೆ. ಒಟ್ಟು 2 ಬೋರ್ ಇದಾವೆ.
2 ಇಂಚ್ 2 ಬೋರ್ ಇದಾವೆ ಸರ್.
ಹಾ ಹಾ ಹಾ
2.5 ಎಕರೆ ತೋಟ.
ಸಮಸ್ಯೆ ಇಲ್ದಂಗೆ ನಡೀತದೆ ಸರ್.
ಓಕೆ, ನೀವು ಏನು ಓದಿದ್ರ ಅಣ್ಣಾರೆ?
ಸರ್ ನಾವು ITI ಮಾಡಿದ್ದೀನಿ ಸರ್, ಕಂಪ್ಯೂಟರ್ ಮಾಡಿದ್ದೀನಿ ಸರ್.
ಓಕೆ, ಏನಾದ್ರು ಕೆಲ್ಸಕ್ಕೆ ಹೋಗ್ತೀರಾ ಅಥವಾ ಈ ಕೃಷಿ ನೋಡುವ?
ಕೃಷಿನೇ ಸರ್ ನಮ್ದು.
ಓಕೆ, ಅಲ್ಲ ಯಾವಾಗ್ಲಿಂದ ನೀವು ನಿಮ್ಮ ಅನುಭವಕ್ಕೆ ಈ ಒಂದು ಭೂಮಿ ಅಂದ್ರೆ ಏನು, ಬೆಳೆ ಅಂದ್ರೆ ಏನು ಅಂತೇಳಿ ನಿಮ್ಮ ಅನುಭವಕ್ಕೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು?
ಸರ್ ಇವಾಗ 14 ವರ್ಷ ಆಯ್ತು ಸರ್ ನಾನು ಅಗ್ರಿಕಲ್ಚರ್ ಮಾಡಕತ್ತಿ.
ಆಯ್ತು, ಇವಾಗ ನಿಮ್ಮ ಹೊಲದಲ್ಲಿ ಡ್ರಿಪ್ಪು ಇದೆ ಅಂತ ಹೇಳಿದ್ರಿ, ಇವಾಗ ಸ್ಪ್ರಿಂಕ್ಲರ್ ಹಾಕಿ ನೀರ್ ಕೊಡ್ತಿದ್ದೀರಾ. ಒಂದು ಕಾರಣ ಏನು ಸರ್ ಸ್ಪ್ರಿಂಕ್ಲರ್ ಹಾಕಿ ನೀರ್ ಕೊಡ್ತಿರೋದಕ್ಕೆ? ಡ್ರಿಪ್ ಇದ್ದು ಒಂದು ಪರ್ಟಿಕ್ಯುಲರ್ ರೀಸನ್ ನಿಮ್ಮ ಅನುಭವ ಏನ್ ಹೇಳುತ್ತೆ?
ಸರ್ ಏನೆಲ್ಲ ಅರುಗು ಮೂಲೆ ಸಂಪಾಗಿರುತ್ತೆ, ಏನೇ ನೀರು ಕೊಡ್ತೀವಿ ಡ್ರಿಪ್ಪಿಗೆ ಅಂತಂದ್ರೆ ಅರುಗು ಮೂಲೆ ಸ್ವಲ್ಪ ನೀರು ಕಡಿಮೆನೆ, ಸ್ಟಾರ್ಟಿಂಗ್ ಹೋಗುತ್ತೆ ನೀರು.
ಓಕೆ.
ಅರುಗು ಮೂಲೆ ನೆಂದತ್ತೆ ಅಂತಂದ್ರೆ ಒಳಗ್ ನೆಂದತ್ತೆ ಅಂತಾನೆ, ಅರುಗು ಮೂಲೆ ನೆಂದಲ್ಲ ಅಂದ್ರೆ ನೀನು ಮಾಡಿರೋ ಕೆಲಸ ಆಗಿಲ್ಲ ಅಂತೇಳಿ.
ಓಕೆ. ಹಾ ಹಾ ಆಗಿಲ್ಲ ಅಂತೇಳಿ.
ಆಗಿಲ್ಲ ಅಂದ್ರೆ ನಾವು ಡ್ರಿಪ್ಪಿಗೂ ಕೊಡ್ತಾ ಇದೀವಿ, ಆರಾಮಿದ್ದು ಫ್ರೀ ಇದ್ದು ನಮ್ದೇನೋ ಕೆಲಸ ಎಲ್ಲ ಇವತ್ತಿದೆ ಅಂತಂದಾಗ ಅರುಗು ಮೂಲೆ ಸಂಪ ಕಟ್ಕೊಂತ ಇದೀವಿ ಸರ್.
ಓಕೆ. ಹ್ಮ್ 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 ಓಕೆ, ಈ ಅರುಗು ಮೂಲೆ ಅಂತಂದ್ರೆ ಬಾರ್ಡ್ರು.
ಬಾರ್ಡ್ರು ಸರ್.
ಈಗ ಈ ಕಡೆ ಬಯಲು ಎಲ್ಲ ಐತೆ, ಇಲ್ಲಿಂದ ಬರುವಾಗ ಬಿಸಿ ಗಾಳಿ ಬರುತ್ತೆ, ಆಮೇಲೆ ಸೂರ್ಯನ ಬೆಳಕು ಮುಳುಗುವಾಗ ಜಾಸ್ತಿ ಹೊಡೆಯುತ್ತೆ, ನೀರ್ ಬೇಗ ಆವಿಯಾಗಿ ಹೋಗುತ್ತೆ.
ಹಾ, ಬಿಸಿ ಗಾಳಿ ಬರುತ್ತೆ, ಜಾಸ್ತಿ ಹೊಡೆಯುತ್ತೆ ಸರ್,
ಸೊ ಅರುಗು ಮೂಲೆ ತಂಪಾಗಿದ್ದು ಅಷ್ಟು ನಮ್ ಬೆಳೆ ಚೆನ್ನಾಗಿರುತ್ತೆ, ಗಿಡಗಳು ಚೆನ್ನಾಗಿರುತ್ತೆ ನಿಮ್ ಉದ್ದೇಶ.
ಚೆನ್ನಾಗಿರುತ್ತೆ ಸರ್ ಉದ್ದೇಶ ಸರ್. ಉದ್ದೇಶ ಸರ್ ಸುಣ್ಣ ಹೊಡಿತಿದೀವಿ ಸರ್.
ಹಾ, ಓಕೆ.
ಅದೇ ಇವಾಗ ಈ ಕಡೆ ಬೈಲ್ ತೋಟ ಐತೆ, ಆಮೇಲೆ ಆ ಕಡೆನೂ ಬೈಲ್ ತೋಟ, ನಮ್ದು ನಾಲ್ಕು ಕಡೆಗೂ ಬೈಲ್ ತೋಟ ಇರೋದ್ರಿಂದ ಸುಣ್ಣ ಹೊಡಿತಿದ್ವಿ.
ಓಕೆ. ಹಾ.
ಇವಾಗ ಗರಿ ಇದಾವೆ ಸರ್, ಗರಿ ಕಟ್ತಾ ಇದೀವಿ.
ಓಕೆ.
ಆಮೇಲೆ ಸಿಂಪ್ಲರ್ ಹಾಕ್ತಿವಿ, ಸುಣ್ಣ ಇರಲ್ಲ, ಇಳಿದೋಗುತ್ತೆ.
ಹ್ಮ್ ಹ್ಮ್ ಓಕೆ.
ಆ ಉದ್ದೇಶದಿಂದ ಸರ್ ಸುಣ್ಣ ಹೊಡೆದಿಲ್ಲ.
ಹಾ, ಓಕೆ ಓಕೆ. ಆಯ್ತು ಅಣ್ಣಾರ, ನಿಮ್ಮ ಹೊಲದಲ್ಲಿ ಈಗ ಒಳಗಡೆ ನೋಡ್ತೀರಾ ಎಲ್ಲ ಗ್ರೀನಿಶ್ ಬೆಳೆ ಬಿಟ್ಕೊಂಡಿದ್ದೀರಾ, ಅಂದ್ರೆ ಹುಲ್ಲು ಸೊಪ್ಪು ಏನೇನಿದೆ, ಅಥವಾ ನೀವು ಅಳಸಂದೆ ಹಾಕಿ ಅಂತ ಹೇಳಿದ್ರೆ ಅಳಸಂದೆ ಹಾಕಿದ್ರಲ್ಲ ಅಣ್ಣಾರೆ, ಏನಾರ ಹಾಕಿದ್ರೆ ಅಳಸಂದೆ ಅಥವಾ ಕೈಯಲ್ಲಿ ಉಗ್ಗಿದ್ರ?
ಹಾಂ ಸರ್. ಸರ್ ಹಂಗ ಕೈಯಲ್ಲಿ ಉಗ್ಗಿ ಕುಂಟೆ ಹೊಡೆದ್ವಿ, ಕುಂಟೆ ಹೊಡೆದ್ವಿ
ಕುಂಟೆ ಹೊಡೆದಿದ್ದು. ಹಾ, ಓಕೆ. ಈ ಅಳಸಂದೆ ಹಾಕಿದ್ದು ಉದ್ದೇಶ ಏನೋ ನಿಮ್ಮೂರ್ ಕಡೆ ಹಾಕ್ತಾರ, ಸ್ವಲ್ಪ ಅಳಸಂದೆ ಏನಕ್ಕೆ ಹಾಕಿದ್ರ ಒಳಗಡೆ?
ಸರ್. ಅಲಸಂದೆ ಏನಕ್ಕೆ ಇದೀವಿ ಅಂದ್ರೆ ಸರ್, ಬೇಸಿಗೆ ಕಾಲದಲ್ಲಿ ನಳ್ಳಿರುತ್ತೆ ತಂಪಾಗೆ, ಅದು ದ್ವಿದಳ ಧಾನ್ಯ ಸತುವಾಗುತ್ತೆ.
ಓಕೆ. ಹ್ಮ್ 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 ಹ್ಮ್
ಇವಾಗ ಬೇಸಿಗೆ ಕಾಲದಲ್ಲಿ ಡೈರೆಕ್ಟ್ ನೆಲಕ್ಕೆ ಬಿಸಿಲು ಬೀಳೋದ್ಕಿನ್ನ ಎಲೆ ಮೇಲೆ ಬಿದ್ರೆ ಸ್ವಲ್ಪ ನೀರಿನ ಅಂಶ 10% ಕಮ್ಮಿ ಆಗತ್ತೆ, ಒಂದು 8% ಕಡಿಮೆ ಆಗ್ಲಿಲ್ದಂಗೆ ಇರುತ್ತಲ್ಲ, ತ್ಯಾವ ಆರ್ಗೊಡಲ್ಲ ಅನ್ನೋದಕ್ಕಾಗಿ ಹಾಕಿದೀವಿ ಸರ್ ಅಲಸಂದೆ.
ಹ್ಮ್ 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 ಓಕೆ, ಇವಾಗ ನೀರ್ ಕಟ್ಟಿದ್ರೆ ನಾರ್ಮಲ್ ಆಗಿ 5 ದಿವಸಕ್ಕೆ ನೀರ್ ಕಟ್ತೀರ ಅಂತ ಅನ್ಕೊಳ್ಳೋಣ.
ಹಾಂ ಸರ್,
ಅದೇ ತೇವಾಂಶ ಇದ್ಬಿಟ್ಟು ಈ ತರ ಹುಲ್ಲು ಸೊಪ್ಪು ಚೆನ್ನಾಗಿದ್ದಾಗ 8 ದಿವಸ 9 ದಿವಸಕ್ಕೆ ಎಕ್ಸ್ಟೆಂಡ್ ಆಗುತ್ತೆ.
ಎಕ್ಸ್ಟೆಂಡ್ ಆಗುತ್ತೆ ಸರ್. ಇವಾಗ 4 ದಿನಕ್ಕೆ ಕಟ್ಟರೆ ಇನ್ನು 4 ದಿನ ಎಕ್ಸ್ಟೆಂಡ್ ಆಗುತ್ತೆ ಅನ್ನೋದಕ್ಕಾಗಿ
ಓಕೆ, ತೇವಾಂಶ ಆವಿಯಾಗಿ ಹೋಗೋದನ್ನ ಬಿಸಿಲು ಬಿದ್ದು ಇದ್ ಮಾಡೋದನ್ನ ತಡೆಗಟ್ಟುತ್ತೆ.
ತಡೆಗಟ್ಟುತ್ತೆ ಸರ್.
ಓಕೆ, ಅದರಿಂದ ಅಳಸಂದೆ ಹಾಕಿದ್ರ.
ಅಲಸಂದೆ ಹಾಕಿದೆ ಸರ್.
ಅಣ್ಣ, ಇದು ಮಾಮೂಲು ಅಳಸಂದೆನಾ ಬಳ್ಳಿ ಅಳಸಂದೆನಾ?
ಸರ್ ಬಳ್ಳಿ ಅಲಸಂದೆ
ಓಕೆ ಅಣ್ಣ, ಇದು ಎಲ್ಲಿ ಸಿಗುತ್ತೆ ಬೀಜ, ಹೆಂಗ್ ಕೆಜಿ, ಹೆಂಗ್ ಇದನ್ನ ಹಾಕ್ತೀರಾ, ಸ್ವಲ್ಪ ಮಾಹಿತಿ ಕೊಡ.
ಸರ್ ದುರ್ಗದಲ್ಲಿ ತಗೊಂಬಂದ್ವಿ, 30 ರೂಪಾಯಿ ಕೆಜಿ ಅಲಸಂದೆ, 30 ರೂಪಾಯಿ ಕೆಜಿ ಸರ್.
ಓಕೆ, 30 ರೂಪಾಯಿ ಕೆಜಿ. ಅಂಗಡಿಲಿ ತಂದಿದ್ದ ಅಥವಾ ಎಲ್ಲಿ ತಂದಿದ್ದು?
ಸರ್ ಮಾರ್ಕೆಟಲ್ಲಿ
ಮಾರ್ಕೆಟ್ನಾಗ ಹೋಗಿ ಡೈರೆಕ್ಟ್ ಯಾರು ಅಳಸಂದೆ ತಂದಿರ್ತಾರೆ ರೈತರ ಅವ್ರ ಹತ್ರ ತಗೊಂಬಂದಿದ್ದು.
ತಂದಿರ್ತಾರ, ಅವ್ರ ರೈತರ ಹತ್ರ ತಂದಿರೋ ಸರ್.
ಹಾ, ಓಕೆ. ಹಾ ಹಾ, ಆ ತರ ತಂದ್ಬಿಟ್ಟು ಹಾಕಿದ್ದು.
ಸರ್ ಇವಾಗ ಒಂದ್ಸಲ ಮಲ್ಚಿಂಗ್ ಮಾಡ್ತೀವಿ ತೆನೆ ಆದಟ್ಟಿಗೆ, ಮತ್ತೆ ಅದೇ ಮಲ್ಚಿಂಗ್ಗೆ ಮತ್ತೆ ಬೀಜ ಎಲ್ಲ ಉದುರುತ್ತೆ ಕಾಯಿ ಆದಟ್ಟಿಗೆ.
ಹ್ಮ್ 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 ಹ್ಮ್
ಮತ್ತೆ ನನಗೆ ಆಗಸ್ಟ್ ಸೆಪ್ಟೆಂಬರ್ ತಿಂಗಳ ತನಕ ಅದೇ ಬೀಜ ಮತ್ತೆ ಹುಟ್ಟಿ ಒಂದ್ಸಲ ಬೀಜ ಹಾಕಿದ್ರೆ ಎರಡು ಸಲ ಮಲ್ಚಿಂಗ್ ಮಾಡ್ತೀನಿ ಸರ್ ನಾನು ಅದೇ ಇದ್ರಲ್ಲಿ.
ಓಕೆ, ಅಂದ್ರೆ ಒಂದ್ಸರಿ ಅದೊಂದ್ ಸ್ವಲ್ಪ ಒಣಕಾಯಿ ಆಗೋ ತನಕ ಬಿಟ್ಟು ಬಿಟ್ರೆ ಅದೇ ಸಿಡಿಯುತ್ತೆ.
ಸಿಡಿಯುತ್ತೆ, ಮತ್ತೆ ಅದೇ ಸ್ಪ್ರೆಡ್ ಆಗುತ್ತೆ ಸರ್, ಮತ್ತೆ ಹುಟ್ಟುತ್ತೆ ಸರ್.
ನೆಕ್ಸ್ಟ್ ಬೇಸಾಯ ಮಾಡಿದಾಗ ಅದೇ ಸ್ಪ್ರೆಡ್ ಆಗುತ್ತೆ, ಮಲ್ಚಿಂಗು ಆಗುತ್ತೆ. ಅದೇ ಬೀಜ ಮತ್ತೆ ಹುಟ್ಟುತ್ತೆ. ಈ ತರ ಎಷ್ಟು ವರ್ಷದಿಂದ ಮಾಡ್ತಾ ಇದೀರಾ?
ಸರ್ ಇವಾಗ 3 ವರ್ಷದಿಂದ ಮಾಡ್ತಿದ್ದೀನಿ ಸರ್ ನಾನು.
3 ವರ್ಷದಿಂದ ಮಾಡ್ತಾ ಇದ್ದೀರಾ?
3 ವರ್ಷದಿಂದ ಮಾಡ್ತಾ ಇದ್ದೀನಿ
ಹಾ, ಓಕೆ. ಒಂದ್ ಎಕರೆಗೆ ಎಷ್ಟು ಬೀಜ ಬೇಕಾಗ್ತವೆ, ನೀವು ಯಾವ ತರ ಹಾಕ್ತೀರಾ?
ಸರ್. ನಾನು ಎಕರೆಗೆ ಸರ್ 15 kg ಉಗ್ತಾ ಇದೀನಿ ಸರ್ ನಾನು.
15 ಕೆಜಿ.
15 kg ಅಂದ್ರೆ ಈ ತಳ್ಳಗಲ್ಲ ದಪ್ಪಗಲ್ಲ ಒಂದೇ ಮೀಡಿಯಂನಾಗ ಅಂತಂದ್ರೆ ತಳ್ಳು ಉಗ್ಗಿದಂಗೆಲ್ಲ ಬಳ್ಳಿ ಸ್ಪ್ರೆಡ್ ಆಗುತ್ತೆ, ದಪ್ಪ ಉಗ್ಗಿದಂಗೆಲ್ಲ ಬಳ್ಳಿ ಸ್ಪ್ರೆಡ್ ಆಗಲ್ಲ, ಮತ್ತೆ ಹೈಟು ಆಗಲ್ಲ ಅನ್ನೋದಕ್ಕಾಗಿ 15 kg ಎಕರೆಗೆ 15 kg ನಂಗೆ ಬಿತ್ತಾ ಇದ್ದೀನಿ ಸರ್ ನಾನು, ಉಗ್ತಾ ಇದ್ದೀನಿ.
ಹಾ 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 ಹ್ಮ್ ಹ್ಮ್ ಸ್ಪ್ರೆಡ್ ಆಗುತ್ತೆ. ಹಾ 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 ಓಕೆ. ಹಾ, ಓಕೆ. 2 ಎಕರೆ ಅಣ್ಣ ಇದು?
ಹ್ಞೂ ಸರ್, 2.5 ಎಕರೆ
ಅಣ್ಣ, 2 ಎಕರೆಗೆ ಇವು ಎಷ್ಟು ಗಿಡ ಕುಂತಿದಾವೆ?
ಸರ್. ನಮ್ದು 2.5 ಎಕರೆ ಸರ್ ಇರೋದು.
ಹಾ ಹಾ
1400 ಗಿಡ ಇದಾವೆ.
ಓಕೆ ಓಕೆ.
1000 ಗಿಡ ಫಸ್ಲಿ ಬಂದ ಸರ್, ಇನ್ನು 400 ಗಿಡ ಪೆಂಡಿಂಗ್ ಐತಿ
ಹಾ ಓಕೆ. ಈ ವರ್ಷ 2024ರಲ್ಲಿ ನೀವು ಕೇಣಿ ಕೊಟ್ಟಿದ್ರ ಅಥವಾ ನೀವೇ ಸ್ವಂತ ಮಾಡಿದ್ರಾ?
ಸರ್. ಒಣ ಅಡಿಕೆ ಕೊಟ್ಟಿದ್ವಿ ಸರ್.
ಹಾ, ಹೆಂಗ್ ಕೊಟ್ಟಿದ್ರು ಒಣ ಅಡಿಕೆ?
ಸರ್ 14 kg 600 gram ಕೊಟ್ಟಿದ್ವಿ.
ಹಾ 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 ಓಕೆ. 14 kg 600 gram.
1000 ಗಿಡಕ್ಕೆ ಸರ್, 1000 ಗಿಡದ 100 ಗಿಡ ಎಕ್ಸಸ್ ಮೈನಸ್ ಆದ್ರೂ ಒಂದು 900 ಗಿಡಕ್ಕೆ 13.5 ಕ್ವಿಂಟಲ್ ಬೆಳೆದೀನಿ ಸರ್.
ಹಾ ಹಾ 13 ಕ್ವಿಂಟಲ್.
13.5 ಕ್ವಿಂಟಲ್ ಆಗೈತೆ ಸರ್.
ಓಕೆ. ಈಗ ನೀನು ನೋಡ್ತಿರೋ ಪ್ರಕಾರ ಇಳುವರಿ ಸ್ಟೆಬಿಲಿಟಿ ಬಂದೈತಾ, ಕಮ್ಮಿ ಆಗೈತಾ, ಜಾಸ್ತಿ ಆಗೈತಾ?
ಸರ್ ಈ ಮೊನ್ನೆ ಹೋದ ವರ್ಷ ಸರ್ ಸ್ವಲ್ಪ ಇಳುವರಿ ಕಡಿಮೆ. ಹೋದ ವರ್ಷ 15 ಕ್ವಿಂಟಲ್ ಆಗಿತ್ತು, ಮಳೆ ಇದ್ದು ನ್ಯಾಚುರಲ್ ಆಗಿದ್ದಾಗ.
ಓಕೆ. ಹಾ ಹಾ
ಹೋದ ವರ್ಷ ಎಕ್ಸಸ್ ಆಫ್ ಬಿಸಿಲಾಗಿರೋದಕ್ಕೆ ಒಂದ್ 2 ಕ್ವಿಂಟಲ್ ಇಳುವರಿ ಕಡಿಮೆ ಆಗಿದೆ ಸರ್.
ಓಕೆ.
ಏನೇ
2023ರಲ್ಲಿ ಚೆನ್ನಾಗಾಯ್ತು, 2024ರಲ್ಲಿ ಡೌನ್ ಆಗಿದೆ.
ಹೌದು ಸರ್, ಡೌನ್ ಆಗಿದೆ
ಓಕೆ. ಅಣ್ಣ, ಇವಾಗ ಸ್ಪ್ರಿಂಕ್ಲರ್ ನೀರು ಕೊಡ್ತಾ ಇದೀರಲ್ಲ, ಈಗ ಈ ಕಡೆ ಬಾರ್ಡ್ರಿಗೆ ಹಾಕಿದಿರಾ ದಕ್ಷಿಣ ದಿಕ್ಕಿಗೆ. ಇಲ್ಲಿ ಒಂದ್ ದಿವಸ ಮಾತ್ರ ಕೊಡ್ತೀರಾ, ಎಷ್ಟು ದಿವಸ ಕೊಡ್ತೀರಾ, ಮತ್ತೆ ಎಷ್ಟು ದಿವಸ ಇದ್ ಮಾಡ್ತಾ ಗ್ಯಾಪ್ ತಗೊಂತೀರಾ?
ಸರ್. ಇವತ್ತು ಹಾಕಿದೀನಿ ಸರ್, ಮತ್ತೆ ಇನ್ನೊಂದು ವಾರ ಏನು ಕೊಡಲ್ಲ ಸರ್, ಕೊಡಲ್ಲ.
ಕೊಡಲ್ಲ. ಹಾ
ಮತ್ತೆ ಇವಾಗ ಡ್ರಿಪ್ಪಿಗೆ ಹೋಗುತ್ತೆ ನೈಟ್, ಅದು ತ್ಯಾವ ಆಗುತ್ತೆ, ಇದು ತ್ಯಾವ ಆಗುತ್ತೆ.
ಓಕೆ. ಹಾ ಹಾ
ಮತ್ತೆ ಯಾವಾಗಾದ್ರೂ ನೆಲ ಆರೈತೆ, ಬಿಸಿಲು ಇನ್ ಮುಂದೆ ಬಿಸಿಲೆಲ್ಲ ಕಂಟ್ರೋಲ್ ಆಗುತ್ತೆ, ನಾರ್ಮಲ್ ಆಗಿ ಡ್ರಿಪ್ಪೆ.
ಹ್ಮ್ ಹ್ಮ್ ಹಾ ಓಕೆ ಅಣ್ಣ,
ಈ ಫ್ರೀ ಇದ್ದಾಗ ಅರುಗು ಮೂಲೆ ಸಂಪಾಗಿರ್ಲಿ ಅನ್ನೋದು ಉದ್ದೇಶ
ಉದ್ದೇಶ. ಓಕೆ ಅಣ್ಣ, ಇದು ನಾರ್ಮಲ್ ಆಗಿ ಗೊಬ್ಬರ ಯಾವ ತರ ಮೇಂಟೈನ್ ಮಾಡ್ತೀರಾ? ಕೆಮಿಕಲ್ ಗೊಬ್ಬರ ಹಾಕ್ತಾರೆ, ಕೊಟ್ಟಿಗೆ ಗೊಬ್ಬರ ಹಾಕ್ತಾರೆ, ಕುರಿ ಗೊಬ್ಬರ ಹಾಕ್ತಾರೆ, ಮಿಕ್ಸ್ ಹಾಕ್ತಾರೆ. ನೀವ್ ಇದುವರೆಗೂ ಯಾವ್ದು ಮ್ಯಾನೇಜ್ ಮಾಡ್ಕೊಂಡ್ ಬಂದಿದ್ರೆ, ಯಾವ್ದು ಚೆನ್ನಾಗಿ ಯಾವ್ದು ಮಾಡಬಾರ್ದು ಅಂತ ನಿಮ್ಮ ಅನ್ಸಿಕೆ?
ಸರ್. ನಾವು ಇವಾಗ ಕುರಿ ಗೊಬ್ಬರ ಹಾಕ್ಸ್ತಿದ್ವಿ ಸರ್. ನಾವು ಕೆಮಿಕಲ್ ಗೊಬ್ಬರನು ಹಾಕಿದ್ವಿ, ಆರ್ಗಾನಿಕ್ ಹಾಕಿದ್ವಿ, ಟಾನಿಕ್ ಹಾಕಿದ್ವಿ, ಎಲ್ಲ ಹಾಕಿದ್ವಿ ಸರ್.
ಓಕೆ ಓಕೆ. ಹ್ಮ್
ಇವಾಗ ಕುರಿ ಗೊಬ್ಬರ ಹಾಕ್ತಿದ್ವಿ ಸರ್. ಆಗ ಸೆಪ್ಟೆಂಬರ್ ತಿಂಗಳಲ್ಲಿ ಕುರಿ ಗೊಬ್ಬರ ಹಾಕ್ಸ್ತೀವಿ ಸರ್.
ಸೆಪ್ಟೆಂಬರ್ ತಿಂಗಳಲ್ಲಿ ಈ ಯಾವ್ದು ಚೆನ್ನಾಗಿ ಅನ್ಸುತ್ತೆ ನಿಮ್ಗೆ?
ಸೆಪ್ಟೆಂಬರ್ ತಿಂಗಳ, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ
ಏನಾರು ಅಥವಾ ಒಂದು ಗ್ರಿಪ್ ಸಿಕ್ಕೈತಾ, ಇನ್ನೂ ಸಿಕ್ಕಿಲ್ವಾ?
ಸರ್. ಸಿಕ್ಕಿಲ್ಲ ಅಂದ್ರೆ ಇವಾಗ ಜನ ಫಾಸ್ಟ್ ಫುಡ್ ಅಂದ್ರೆ ಗೌರ್ಮೆಂಟ್ ಗೊಬ್ಬರ ಲೈಕ್ ಮಾಡ್ತಾರೆ.
ಹಾ ಹಾ
ಕಾಲ್ ಕೆಜಿ ಹಾಕದಾಗ ಅರ್ಧ ಕೆಜಿ ಹಾಕೋಣ ಹೇಳ ಅಂತ ಹೇಳ್ತಾರೆ.
ಓಕೆ.
ಒಬ್ಬೊಬ್ರು ದನಿನ್ ಗೊಬ್ಬರ ಒಂದ್ ವರ್ಷ ಹಾಕಿದ್ರೆ ಒಂದ್ ವರ್ಷ ಹಾಕ್ಲಿಲ್ಲದ್ರು ತಡ್ಕಣತ್ತೆ, ಅದೇ ಸತು ಇರುತ್ತೆ ಅಂತಂತಾರೆ.
ಹ್ಮ್ ಹ್ಮ್
ಗೌರ್ಮೆಂಟ್ ಗೊಬ್ಬರ ಆದ್ರೆ 2 ತಿಂಗಳು ಒಳಗೆ ರಿಸಲ್ಟ್, ಇದಾದ್ರೆ ಒಂದು 6 ತಿಂಗಳ ರಿಸಲ್ಟ್ ಇರುತ್ತೆ, ಬೆಳೀತತೆ.
ಹ್ಮ್ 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 ಹ್ಮ್
ಈ ವರ್ಷ ಹಾಕಿದ್ರೆ ಮುಂದ್ ವರ್ಷಕ್ಕಾದ್ರೂ ಬೆಳೆಯುತ್ತೆ ಅಂತೇಳಿ ಗೌರ್ಮೆಂಟ್ ಗೊಬ್ಬರ ಲೈಕ್ ಇಲ್ಲ ಸರ್.
ಹ್ಮ್
ಇದು ಹಾಕ್ತಿದ್ದಾರೆ.
ಹ್ಮ್ ತಿಪ್ಪೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಈ ತರ ಅವೆಲ್ಲ ಹಾಕ್ತಿದಾರೆ.
ನಾವು ಕೊಟ್ಟಿಗೆ ಗೊಬ್ಬರನೇ ಹಾಕ್ತಾರೆ ಸರ್. ಬುಡಕ್ಕೂ ಹಾಕ್ತೀನಿ ಸರ್ ನಾನು.
ಬುಡಕ್ಕೂ ಹಾಕ್ತೀರಾ?
ಬುಡಕ್ಕೂ ಹಾಕ್ತಿವಿ.
ಹಾ ಹಾ ಓಕೆ. ಅಣ್ಣವ್ರೆ, ಅಡಿಕೆ ಗಿಡದಲ್ಲಿ ಎಷ್ಟು ಗೊಂಚಲು ಒಂಬಳೆ ಹೊಡೆದು ಎಷ್ಟು ಗೊಂಚಲು ಫೈನಲ್ ನಿಂತ್ಕೊಂಬೋದು ನೀವು ನೋಡಿರೋ ಪ್ರಕಾರ? ಒಂಬಳೆ ಹೊಡೆಯೋದು ಎಷ್ಟು, ಅದ್ರ ಕಾಯಿ ಕಟ್ಟಿ ನಿಂತ್ಕೊಂಬೋದು ಎಷ್ಟು ಗೊಂಚಲು?
ಸರ್, ಇವಾಗ ಗಿಡದ ಮೇಲೆ ಡಿಪೆಂಡ್ ಅಪ್ಪ ಸರ್. ಸಸಿ ಗಿಡ ಆದ್ರೆ ಒಂದ್ ನಮೂನಿ, ಹಳೆ ಗಿಡ ಆದ್ರೆ, ಇವಾಗ ನಮ್ಮ ಹಳೆ ಗಿಡ 30 ವರ್ಷದ ಗಿಡ ಅಂತ ಹೇಳಿದ್ವಲ್ಲ, ಅವು ನಮಗೆ ಎರಡೇ ಒಂಬಳೆ ಹೊಡೆದ್ರು ನ್ಯಾಚುರಲ್ ಫಸ್ಲು ಐತೆ ಅಂತೇಳಿ.
ಹ್ಮ್ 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 ಹಾ ಓಕೆ ಓಕೆ.
ಎರಡು ಮೂರು ಒಂಬಳೆ ಹೊಡೆದತ್ತೆ ಅಂತಂದ್ರೆ ಒಳ್ಳೆ ಫಸ್ಲು ಐತೆ ಅಂತೇಳಿ.
ಹಾ ಹಾ ಓಕೆ.
ಎರಡು ಹೊಡೆದ್ರೆ ಅವರೇಜ್.
ಅವರೇಜ್.
ಇವಾಗ ಸಸಿ ಗಿಡ ಒಂದು 5 ಒಂಬಳೆ ಹೊಡೆದಿರುತ್ತೆ, ಅದ್ರ ಬಿಸಿಲಲ್ಲಿ 2 ಒಂಬಳೆ ವೀಕ್ ಆಗುತ್ತೆ.
ಹ್ಮ್
10 ಕಾಯಿ ಹಿಡಿದ್ರೆ ಬಿಸಿಲಿಗೆ 5 ಕಾಯಿ ಉದುರೋಗಿರುತ್ತೆ.
ಹ್ಮ್ ಹ್ಮ್
ಈ ಮಳೆಗಾಲಕ್ಕೆ ಏನ್ ಟಚ್ ಆಗುತ್ತಲ್ಲ ಅದೆಲ್ಲ ನ್ಯಾಚುರಲ್.
ಹೌದೌದು. ಹ್ಮ್
ಒಂದ್ 4 ಸರ್ ಒಳ್ಳೆ ರಿಸಲ್ಟ್, 2 ವೀಕ್.
ಹ್ಮ್ ಓಕೆ.
ಈ ಬೇಸಿಗೆ ಕಾಲದಾಗ ನವೆಂಬರ್ ಡಿಸೆಂಬರ್ ಅಲ್ಲಿ ಒಂಬಳೆ ಹೊಡೆದಿರೋದು, ಈಗ ನೆಕ್ಸ್ಟ್ ಜುಲೈಗೆ ಕಟಾವು ಬರೋದು, ಇಳುವರಿ ಕಡಿಮೆನೆ.
ಹ್ಮ್ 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 ಹ್ಮ್
ಮತ್ತೆ ಜುಲೈಯಿಂದ ನವೆಂಬರ್ ಡಿಸೆಂಬರ್ ಬರೋದೆಲ್ಲ ಒಳ್ಳೆ ಇಳುವರಿ ಕುಂಚಿಗೆ.
ಹ್ಮ್ ಓಕೆ ಓಕೆ. ನಿಮ್ಮಲ್ದಲ್ಲಿ ಹೈಯೆಸ್ಟ್ ಇಳುವರಿ ಎಷ್ಟು ತೆಗ್ದಿದ್ರ, ಕಮ್ಮಿ ಅಂದ್ರೆ ಎಷ್ಟು ತೆಗ್ದಿದ್ರ ಕ್ವಿಂಟಲ್ ಲೆಕ್ಕದಾಗ ಹೇಳೋದಾದ್ರೆ?
ಸರ್, ಹೋದ್ ಸಲ 15 ಕ್ವಿಂಟಲ್ ಒಣ ಅಡಿಕೆ ಬಂದಿತ್ತು 10 ಸಲ 2023 ಇದ್ರಲ್ಲಿ.
ಓಕೆ. ಹಾ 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 ಹಾ
24ರಲ್ಲಿ ನಮಗೊಂದು 13.5 ಕ್ವಿಂಟಲ್ ಬಂದಿದೆ ಸರ್.
ಹಾ ಹಾ
15 ಕ್ವಿಂಟಲ್ ಆಗಿರೋದ್ರಾಗೆ ಒಳ್ಳೆ ಇಳುವರಿ, ಒಳ್ಳೆ ತೂಕ ಚೆನ್ನಾಗಿ ಬಂತು, ಇಳುವರಿನೂ ಹಂಗೆ ಬಂತು ಸರ್.
ಹಾ ಹಾ ಓಕೆ ಓಕೆ. ತೂಕ ಚೆನ್ನಾಗಿ ಬರುತ್ತೆ. ಓಕೆ ಓಕೆ. ಆಯ್ತಣ್ಣ, ನಿಮ್ ಕಡೆ ಎಲ್ಲ ಜಾಸ್ತಿ ಗೋಟ್ ಎಲ್ಲಿಂದ ತರ್ತಾರೆ?
ಸರ್, ನಾವೆಲ್ಲ ಭೀಮ್ ಸಮುದ್ರ ಗೋಟು ಸರ್.
ಭೀಮ್ ಸಮುದ್ರ ಗೋಟು.
ಭೀಮ್ ಸಮುದ್ರ ಗೋಟು.
ಹ್ಮ್ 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 ಓಕೆ. ನಿಮಗೆ ಈಗ ಈ ಅಡಿಕೆ ತೋಟದಲ್ಲಿ ಹಾಕಿರೋ ಫಸಲು ಆಗಿರ್ಬೋದು, ಆದಾಯ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಡಿಕೆ ಗಿಡ? ಓಕೆ, ಪರವಾಗಿಲ್ಲಪ್ಪ ಅಡಿಕೆ ಗಿಡ ಅಂತ ಅನ್ಸುತ್ತಾ?
ಏನ್ ಸರ್?
ಅಂದ್ರೆ ತೃಪ್ತಿ, ಅಡಿಕೆ ಗಿಡ ಓಕೆ ಅಪ್ಪ, ಏನ್ ತೊಂದ್ರೆ ಇಲ್ಲ, ಒಂದ್ ವರ್ಷ ಬರುತ್ತೆ ಒಂದ್ ವರ್ಷ ಬರುತ್ತೆ.
ಹಾ
ಅಡಿಕೆ ಗಿಡ ಬೆಳೆಯಲ್ಲಿ ಎಷ್ಟು ತೃಪ್ತಿ ಇದೆ ಅಂತ?
ಸರ್, ಒಂದು ವರ್ಷ ಎಡ, ಒಂದು ವರ್ಷ ಬಲ. ನೀನ್ ಏನೇ ಸತು ಮಾಡ್ತೀನಿ ಅಂದ್ರು ಅಷ್ಟೇ, ಗೊಬ್ಬರ ಹಾಕಿಲ್ಲ ಅಂದ್ರು ಅಷ್ಟೇ, ಏನಂದ್ರು ಅಷ್ಟೇ, ಒಂದ್ ವರ್ಷ ಎಡ ಒಂದ್ ವರ್ಷ ಬಲ.
ಹ್ಮ್ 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 ಓಕೆ, ಒಂದ್ ವರ್ಷ ವೀಕ್ನೆಸ್ ಕಮ್ಮಿ ಆಗುತ್ತೆ, ಒಂದ್ ವರ್ಷ ಜಾಸ್ತಿ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯ.
ವೀಕ್ನೆಸ್ ಜಾಸ್ತಿ. ಎಕ್ಸಸ್ ಮಳೆ ಬಂದ್ರು ಸಮಸ್ಯೆ ಸರ್, ಹಳ್ಳುದುರ್ತತೆ, ಡ್ರಾಪ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಳೆ ಎಕ್ಸಸ್ ಬಂದ್ರು ಮಳೆಗಾಲದಲ್ಲಿ ಇಳುವರಿ ತೂಕ ಬರಲ್ಲ.
ಹ್ಮ್
ನಮಗೆ ಎಷ್ಟು ಮಳೆ ಬಂದು ಬಿಸಿಲು ಹೊಡಿಯುತ್ತೋ ಅಷ್ಟು ಪ್ರಾಫಿಟ್ ಸರ್ ನಮಗೆ, ಪ್ರಾಫಿಟ್.
ಹ್ಮ್ ಹಾ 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 ಓಕೆ. ಇದು ಆಕ್ಚುಲಿ ಒರಿಜಿನಲ್ ಮಣ್ಣು ಯಾವ ತರ ಮಣ್ಣು ಅಣ್ಣ? ಕೆಂಪು ಮಣ್ಣು, ಎರೆಹೊಲ, ಕಲ್ವಲ?
ಸರ್ ಕೆಂಪು ಮಣ್ಣು ಸರ್ ನಮ್ದು, ಪೂರಾ ಕೆಂಬಾಡಿ ನೆಲ, ಕೆಂಬಾಡಿ ನೆಲ
ಕೆಂಪು ಮಣ್ಣು, ಪೂರ್ತಿ ಕೆಂಪಡಿನಲ್ಲ. ಓಕೆ. ಹೊಲ ನಾರ್ಮಲ್ ಎಷ್ಟು ದಿವಸಕ್ಕೊಂದ್ಸರಿ ನೀರ್ ಕೇಳುತ್ತೆ? ಒಳ್ಳೆ ಸಫಿಷಿಯಂಟ್ ನೀರ್ ಕಟ್ಟಿರುವ?
ಸರ್. ನಾವು ಇವಾಗ 2 ಡೇಸ್ ಮಾಡ್ತೀವಿ, ಮತ್ತೆ ಒಂದು 2 ಡೇಸ್ ನಿಲ್ಲಿಸ್ತೀವಿ.
ಹಾ ಓಕೆ.
ಯಾವ ಒಟ್ಟು ಡ್ರೈ ಮೇಲೆ ಡ್ರೈ ನೀರ್ ಬಿಡ್ತಾ ಇದೀವಿ, ಎಕ್ಸಸ್ ನೀರ್ ಬಿಡ್ತಿಲ್ಲ
ನೀರ್ ಬಿಡ್ತಾ ಇದ್ದೀರಾ? ಹಾ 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 ಓಕೆ.
ಸರ್. ಈಗಿನ ಜನರೇಷನ್ಗೆ, ಈಗಿನ ಮಳೆಗಾಲಕ್ಕೆ, ಈಗಿನ ಜನ ಇದಕ್ಕೆ ಸರ್ ಹಿಂಗೆ ಬೆಳಿತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಚಾನ್ಸಸ್ ಇಲ್ಲ.
ಹ್ಮ್ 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 ಹ್ಮ್
ಯಾವ ಟೈಮಲ್ಲಿ ಬೇಕಾದ್ರೆ ಕಡಿಮೆ ಆಗ್ಬೋದು, ಮಳೆ ಬರ್ಲಂಗಿರ್ಬೋದು.
ಹ್ಮ್
ಕೆರೆ ಕಟ್ಟೆ ಎಲ್ಲ ತುಂಬ್ತದವೆ, ಕೋಡಿ ಬೀಳ್ತದವೆ.
ಓಕೆ.
ಒಂದೇ ವರ್ಷಕ್ಕೆ ಕೆರೆ ಖಾಲಿ ಆಗ್ತದವೆ.
ಖಾಲಿ ಆಗ್ತದೆ.
ಅಂದ್ರೆ ಅಷ್ಟು ಕಾಂಪಿಟೇಷನ್ ಐತಿ ಸರ್. ಮೊದ್ಲು ನಮ್ ತೋಟ ಇದ್ದಾಗ ಇಡೀ ನಮ್ದು ಹೆಚ್ಚು ಕಡಿಮೆ ಒಂದು 50 ಎಕರೆ ಸುತ್ತ, ನಮ್ 32 ಎಕರೆ ಬೌಂಡ್ರಿ ಒಳಗೆ ನಮ್ಮ ಅಣ್ಣ ತಮ್ಮಳಗೆ ನಮ್ದೊಂದೇ ಬೋರ್ ಇದ್ದದ್ದು, ಯಾರ್ದು ಇದ್ದಿಲ್ಲ. ಎಂತ ಬೇಸಿಗೆ ಬಂದ್ರುನು ಏ ನಂದ್ ಆಗುತ್ತೆ, ಕೊನೆಗೆ ಸಫಿಶಿಯಂಟ್ ಆಗುತ್ತೆ, ಹಗಲು ರಾತ್ರಿ ಕಟ್ಟಿದ್ರೆ ಅನ್ನಂಗ್ ಇರ್ತಿದ್ವಿ. ಇವತ್ತಿನ ದಿನ ಬೋರಿಂದು ಭಾರಿ ಕಾಂಪಿಟೇಷನ್ ಆಗಿದೆ ಸರ್. ಹಿಂಗೆ ಬೆಳಿತೀವಿ ಹಿಂಗೆ ಇರ್ತೀವಿ ಅನ್ನೋದು ಚಾನ್ಸಸ್ ಇಲ್ಲ.
ಇವತ್ತಿಂದ ಏನೈತೆ ಅಷ್ಟೇ.
ಇವತ್ತಿಂದ ಏನೈತೆ ಇದೆ ಸರ್. ಈ ಮುನ್ನಷ್ಟಕ್ಕೆ ನಾವು ಹಿಂಗೆ ಇರ್ತೀವಿ ಎಂಬುದು ಎಕ್ಸ್ಪೆಕ್ಟೇಷನ್ ಮಾಡಕ್, ಮಳೆ ಬಂದ್ರುನು ಎಕ್ಸ್ಪೆಕ್ಟೇಷನ್ ಹಿಂಗೆ ಇರುತ್ತಂತ ಹೇಳಕ್ ಆಗಲ್ಲ.
ಹೇಳಕ್ಕಾಗಲ್ಲ.
ಬೆಳೆಯಕ್ಕೂನು ಬೆಳಿಬೋದನ್ನ ಐತೆ, ಬೆಳೆಯಕ್ಕಂತಂದ್ರೆ ತಾತ್ಕಾಲಿಕ ತೊಂದರೆಗಳು ಅಷ್ಟೇ ಇದಾವೆ ಸರ್ ಇವಾಗ. ಹಂಗಾಗಿ ಸರ್ ಈಗಿನ ಇದಕ್ಕೆ 7-8 ದಾಯ ಬೆಟರ್ ದೆಮ್. ಯಾಕೆ ಅಂತಂತಂದ್ರೆ ಮಳೆ ಕಡಿಮೆ ಇದ್ರೂನು ಎರಡೆರಡೆ ಗಿಡಕ್ಕಾದ್ರೂ ನೆಲೆಸ್ಬೋದು, ಹೊಲನು ಡ್ರಿಪ್ ಇರುತ್ತೆ, ಎರಡೆರಡೆ ಲೈನಿಗಾದ್ರೂ ನೀರ್ ಬಿಟ್ಕೊಂಡು ಹೆಂಗ ಹಗಲು ರಾತ್ರಿ ಕಷ್ಟ ಪಡ್ಬೋದು ಸರ್. ದೊಡ್ಡದಾಯ ಆದಂಗೆಲ್ಲ ನೀರು ಬಹಳ ಬೇಕು, ಒಂದ್ ಕಡೆ ನಂದ್ರೆ ಒಂದ್ ಕಡೆ ನಂದ್ರಲ್ಲ, ಎಕ್ಸಸ್ ಆಫ್ ಹೀಟ್ ಆಗಿ ಹಳ್ಳುದುರ್ತತೆ, ಇಳುವರಿ ಡ್ರಾಪ್ ಆಗುತ್ತೆ ಸರ್.
ಓಕೆ ಓಕೆ
ಸರ್ ಇದು 2 ಇಂಚ್ ನೀರಿದೆ ಸರ್. 7 ಜಟ್ಟಲ್ಲಿ ಹೊಡಿತಿದೆ ಸರ್.
ಎಷ್ಟು ಜೆಟ್ಟು?
7 ಜಟ್ಟು.
7 ಜೆಟ್ಟು.
7 ಜಟ್ಟು.
2 ಇಂಚ್ ನೀರು ಫುಲ್ ಇದ್ರೆ 7 ಜೆಟ್ ಆಗುತ್ತಾ?
ಸರ್ 8 ಜೆಟ್ ಆಗುತ್ತೆ ಸರ್. ಸ್ವಲ್ಪ ಪ್ರೆಸರ್ ಆಗಿ ಹೊಡಿಲಿ ಅಂತೇಳಿ ಈ ಕಡೆಗೆ ಒಂದ್ 40 ಅಡಿ, ಆ ಕಡೆಗೆ 40 ಅಡಿ, 80 ಅಡಿ ರೀಚ್ ಮಾಡುತ್ತೆ ಸರ್.
ನಲ್ 40 ಅಡಿ ಬರುತ್ತಾ ಜೆಟ್ಟಿಂದ ಈ ಕಡೆಗೆ?
ಬರುತ್ತೆ ಬರುತ್ತೆ ಸರ್. 35ರಿಂದ 40 ಅಡಿ ಪ್ರೆಸರ್ ಆಗಿದ್ರೆ.
ಓಕೆ ಓಕೆ ಇಷ್ಟೋ ತನಕ ನಮ್ಗೆ ಏನ ಈ 30 ವರ್ಷದ ಅಡಿಕೆ ಸ್ವಲ್ಪ ಹಿಂದೆ ಮುಂದೆ ಆಗಿದಾವೆ, ಆಮೇಲೆ ಎಕ್ಸಸ್ ಆಫ್ ಹೀಟ್ ಇದೆ ಬೇಸಿಗೆ ಕಾಲ ಆಗಿರೋದ್ರಿಂದ ಅದಕ್ಕೆ ಸ್ಪ್ರಿಂಕ್ಲರ್ ನೀರ್ ಕೊಡ್ತಿದ್ರೆ ಒಳಗಡೆ ಅಲಸಂದೆ ಬಳ್ಳಿ ಹಾಕ್ಯಂದು ವಾತಾವರಣ ಕೂಲ್ ಇರ್ಲಿ, ತೇವಾಂಶ ಆರ್ದಂಗಿರ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೇಂಟೆನೆನ್ಸ್ ಮಾಡ್ತಾ ಇದ್ರೆ ಬೇಸಿಗೆ ಕಾಲ ಆಗೋವರೆಗೂ ಅಂತ ಹೇಳ್ಬಿಟ್ಟು ಇದು ಯಾವ ತರ ಬೆಳಿತೀರ ಅಂತ ಹೇಳಿ ಮತ್ತೆ ಸ್ಪ್ರಿಂಕ್ಲರ್ ಬಗ್ಗೆ ನಮ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಅಣ್ಣರೇ. ನಮಸ್ಕಾರ ಅಣ್ಣರೇ.
ಧನ್ಯವಾದಗಳು ಸರ್.